ಓಂ ಶುಭಂ ಕುರುತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿರ್ನಮೋಸ್ತುತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ಮಾರ್ಗಶಿರ ಮಾಸ ದಕ್ಷಿಣಾಯನ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸಮಯ. ಇಲ್ಲಿ ಬಹಳ ಮುಖ್ಯ ಚಂದ್ರನ ಸ್ಥಾನಮಾನ ಹಾಗೆ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿ ಈ ವಾರದ ಫಲಾನುಫಲಗಳು ಹನ್ನೆರಡು ರಾಶಿಗಳಿಗೆ ಏನು ಬರ್ತಕ್ಕಂಥದ್ದಿರುತ್ತೆ. ಬಹಳ ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನೋಡಿ, ನಾವು ಹೇಳ್ತಕ್ಕಂಥ ವಿಚಾರಗಳು ನೂರಕ್ಕೆ ನೂರು ಭಾಗ ಜೀವನದಲ್ಲಿ ಕೋಇನ್ಸಿಡೆನ್ಸ್ ಇರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ಇದ್ದೇವೆ. ಅದಕ್ಕೆ ನಿಮ್ಮ ರೆಸ್ಪಾನ್ಸ್ ಕೂಡ ಇದೆ. ಬಹಳ ಮುಖ್ಯವಾಗಿ ಯಾವ ರೀತಿಯಾದ ಘಟನೆಗಳು ನಡೀಬಹುದು, ಅದಕ್ಕೆ ಪ್ರಿಕಾಷನರಿ ಆಗಿ ಏನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ. ಜಸ್ಟ್ ಸರಳವಾಗಿರ್ತಕ್ಕಂಥ ಅನಾಲಿಸಿಸ್ ನಿಮ್ಮ ಮುಂದೆ ನಾನು ಕೊಡ್ತಾ ಇದ್ದೇನೆ. ನೋಡಿ, ಈ ಗ್ರಹಗಳ ಮೊದಲ ಸ್ಥಿತಿಗತಿಗಳನ್ನು ನಾವು ನೋಡಬೇಕಾಗ್ತದೆ, ಹಾಗೆ ಚಂದ್ರ ಸ್ಥಿತಿಗತಿಗಳನ್ನು ನೋಡಬೇಕಾಗ್ತದೆ. ಚಂದ್ರ ವೃಶ್ಚಿಕ ರಾಶಿಯಿಂದ ಕುಂಭರಾಶಿವರೆಗೂ ಸಂಚಾರದ ಕಾಲ ಬಹಳ ಮುಖ್ಯ. ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ, ಪೂರ್ವಾಷಾಢ ಹಾಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಶ್ರವಣ ಹಾಗೆ ಧನಿಷ್ಠ ನಕ್ಷತ್ರದಲ್ಲಿ ಕೊನೆಗೊಳ್ತಾ ಇದ್ದಾನೆ. ಎರಡನೇ ತಾರೀಕು ಶುಕ್ರ ಮಕರ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಐದನೇ ತಾರೀಕು ಕುಜ ಕಟಕ ರಾಶಿಯಲ್ಲಿ ವಕ್ರಸ್ಥಿತಿಗೆ ಜಾರ್ತಾ ಇದ್ದಾನೆ. ಇದು ಸ್ವಲ್ಪ ಮಟ್ಟಿಗೆ ಪ್ರತಿಯೊಂದು ರಾಶಿಗಳಿಗೂ ಕೂಡ ಒಂದು ರೀತಿಯಲ್ಲಿ ಎಫೆಕ್ಟನ್ನು ಮಾಡೇ ಮಾಡ್ತದೆ. ಹೇಗೆ ಕುಜನ ಪಾತ್ರ ಬಹಳ ಡೇರಿಂಗ್ ನೇಚರ್, ರಕ್ತಕ್ಕೆ ಕಾರಕ, ಬಹಳ ಕೆಲಸವನ್ನು ಡಿಗ್ನಿಫೈಡ್ ಆಗಿ ಮಾಡ್ತಕ್ಕಂಥದ್ದಿರುತ್ತೆ. ರಿಸರ್ಚು ಮತ್ತೊಂದು ಮಿಲಿಟರಿ ಎಲ್ಲ ವಿಚಾರಗಳನ್ನು ತಗೋಬೋದು. ನಾನು ಕುಜನೊಂದು ಒಂದು ಸಪ್ರೇಟ್ ವಿಡಿಯೋ ನಾನು ಮಾಡ್ತೇನೆ, ಯಾರಿಗೆ ಸಮಸ್ಯೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕುಜ ವಕ್ರಸ್ಥಾನಕ್ಕೆ ಜಾರಿದಾಗ ನಾಲ್ಕರ ಸ್ಥಾನದಲ್ಲಿ ವಕ್ರಗತಿ ಅಂತ ನೋಡಿದ್ವಿ. ಈ ವಕ್ರಗತಿ ನಾಲ್ಕರ ಸ್ಥಾನದಲ್ಲಿದ್ದಾಗ ನಾಲ್ಕರ ಸಂಬಂಧವಾಗಿರ್ತಕ್ಕಂಥ ವಿಚಾರಗಳು ಜಾತಕದಲ್ಲಿ ಕಡಿಮೆ ಆಗ್ತಾ ಬರ್ತದೆ. ಪ್ರತಿಯೊಂದು ರಾಶಿಗರಿಗೆ ವಿಭಿನ್ನವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ನೋಡಿ ಆ ಸ್ಥಾನಮಾನದಲ್ಲಿ ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ರೆಟ್ರೋಗ್ರೇಡ್, ನಿಧಾನ, ಮಂದಗತಿ, ರೋಷಾವೇಶಗಳಾಗಿರ್ಬೋದು, ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದು ಡೌನ್ ಆಗ್ತದೆ. ಯಾಕೋಪ್ಪ ಮಾಡಬೇಕು ಅಂತ ಮನಸ್ಸಿತ್ತು, ಯಾಕೋ ಇನ್ಲೆಟ್ ಹೊಡಿತಾ ಇದೆ ಮನಸ್ಸು, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತಲೇ ಇರ್ತೀವಿ. ಇದು this is the fact of Kuja. ಯಾಕೆಂದರೆ ಕುಜ ನಾವು ರೋಷಾವೇಶಗಳನ್ನು ಮಾಡ್ತೇವೆ, ಏಯ್ ಇಲ್ಲಪ್ಪ ನಾನು ಮಾಡಲೇಬೇಕು ಕೆಲಸ, ಏಯ್ ನೀನು ಬರಲೇಬೇಕು ನನ್ನ ಹತ್ರ, ಯಾಕೆ ಬರಲ್ಲ? This is the fact. Kuja ಯಾವಾಗ ರೆಟ್ರೋಗ್ರೇಡ್ ಆಗುತ್ತೋ ಈ ಆವೇಶಗಳು, ಈ ಒಂದು ಕಮ್ಯಾಂಡಿಂಗ್ ನೇಚರ್ ಎಲ್ಲ ಕಡಿಮೆ ಆಗ್ತದೆ. ಹಾಗಾಗಿ ಈ ವಾರದಲ್ಲಿ ಏನು ಮುಖ್ಯ ಬದಲಾವಣೆಯನ್ನು ಇರುತ್ತಾ, ಹಾಗೆ ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಗುರು ಯಥಾಸ್ಥಿತವಾಗಿ ವೃಷಭ ರಾಶಿಯಲ್ಲಿ ವಕ್ರನಾಗಿದ್ದಾನೆ.
ಹಾಗೆ ಕುಜ ವಕ್ರಗತಿಗೆ ಜಾರ್ತಾ ಇದ್ದಾನೆ ಕೊನೆಯ ಭಾಗದಲ್ಲಿ, ವಾರ ಅಂತ್ಯ ಭಾಗದಲ್ಲಿ ಐದನೇ ತಾರೀಕು. ತದನಂತರ ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಸೂರ್ಯ ಮತ್ತು ಬುಧ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದೆ. ಶುಕ್ರ ಮಕರ ರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಶನಿ ಯಥಾಸ್ಥಿತವಾಗಿ ಕುಂಭರಾಶಿಯಲ್ಲಿರ್ತಕ್ಕಂಥದ್ದು, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿ. ಹಾಗಾಗಿ ದ್ವಾದಶ ರಾಶಿಗಳ ಹೇಗೆ ಫಲ ಇರ್ತದೆ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಲಾಭ ನಷ್ಟ ಲಾಭ ನಷ್ಟ ಇದೇ ಥರ ಒಂದು ಅಭಿರುಚಿಗಳು ಅಂದರೆ ಫಲಾನುಫಲಗಳು ನಡೀತಕ್ಕಂಥದ್ದು ಇರುತ್ತೆ. ವಾರದ ಅಂತ್ಯ ಭಾಗದಲ್ಲಿ ಸ್ವಲ್ಪ ಸಮಸ್ಯೆ, ಹಣಕಾಸಿನ ಸಮಸ್ಯೆಯಿಂದ ಎದುರಿಸ್ಬೋದು, ಲ್ಯಾಂಡ್ ಲಿಟಿಗೇಷನಲ್ಲಿ ಸ್ವಲ್ಪ ಸಮಸ್ಯೆಯಿಂದ ಎದುರಿಸ್ಬೋದು, ಶತ್ರುಗಳ ಕಾಟಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಮನೆಯವರೇ ನಿಮಗೆ ಶತ್ರುಗಳಾಗಿ ಪರಿಣಾಮ ಬೀರ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ತೋರಿಸ್ತದೆ. ಹಾಗಾಗಿ ಎಚ್ಚರಿಕೆ, ಸುಬ್ರಹ್ಮಣ್ಯನ ಆರಾಧನೆ ಬಹಳ ಮುಖ್ಯ. ಇಲ್ಲಿ ಯಾರ್ಯಾರಿಗೆ ಮೇಷರಾಶಿಯವ್ರಿಗೆ ಸುಮ್ಮನೆ ದುಡುಕಿನ ಸ್ವಭಾವತಃ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವುದೇ ಕಾರಣಕ್ಕೂ ಪ್ರಿಸೈಸಾಗಿ ಥಿಂಕ್ ಮಾಡಿ ಈ ವಾರ ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಇಡ್ತಕ್ಕಂಥದ್ದು ನೋಡಿ. ವಿದ್ಯಾಸ್ಥಾನಕ್ಕೆ ಚತುರ್ಥ ಭಾವದಲ್ಲಿ ವಿದ್ಯಾ ಕೊರತೆ ಆಗ್ತಕ್ಕಂಥದ್ದು ನಾವು ಮೇಷರಾಶಿ ವಿದ್ಯಾರ್ಥಿಗಳಿಗೆ ಕೂಡ ನೋಡ್ಬೋದು. ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ತದೆ. ಸರಿಯಾದಂಥ ಮಾರ್ಗದರ್ಶನ ಗುರು ವಕ್ರನಾಗಿದ್ದಾಗ ಮಾರ್ಗದರ್ಶನದಿಂದಲೇ ಇರ್ತಕ್ಕಂಥದ್ದು ಸನ್ನಿವೇಶ ನೋಡ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಕುಜನ ನಾಮಸ್ಮರಣೆ, ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಮೂರು ಚಿಟಕಿ ಕೆಂಪು ಚಂದನವನ್ನು ಹಾಕಿ ಸ್ನಾನವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿ ಫಲಾನುಫಲ ನೋಡೋಣ. ರಾಶಿಯಾಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಒಂದು ವಿಶೇಷತೆ, ನಿಮಗೆ ಬದಲಾವಣೆಯ ಸಮಯ ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ. ಯಾಕೆಂದರೆ ನಮ್ಮ ರಾಶಿಯ ಅಧಿಪತಿ ಸ್ಥಾನ ಬದಲಾವಣೆಯನ್ನು ಮಾಡಿಕೊಂಡಾಗ ಮ್ಯಾಕ್ಸಿಮಮ್ ನಿಮಗೊಂದು ಬದಲಾವಣೆಯ ಅವಕಾಶ ನಾನು ಕೊಡ್ತಾ ಇದ್ದೇನೆ. ಆ ಬದಲಾದರೆ ಮಾತ್ರ ಮ್ಯಾಕ್ಸಿಮಮ್ ನಿಮಗೆ ಅತ್ಯಂತ ಶುಭದ ಕಾಲ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಒಂದು ವಿಚಾರ ನಾವಿಲ್ಲಿ ನೋಡ್ತಕ್ಕಂಥದ್ದು, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ಬದಲಾವಣೆ, ಹಾಗೆ ಕುಜನ ಪಾತ್ರ, ಪ್ರಯತ್ನ ಇವೆಲ್ಲ ನೋಡಿದ್ವಿ. ರಾಶಿ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಸಪ್ತಮ, ಅಷ್ಟಮ, ನವಮ, ದಶಮ ಸ್ಥಾನಕ್ಕೆ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಸಪ್ತಮ ಸ್ಥಾನವನ್ನು ಹಾದು ಹೋಗ್ಬೇಕಾದ್ರೆ ಸೂರ್ಯನೊಟ್ಟಿಗೆ ಬುಧ, ಸೂರ್ಯನೊಟ್ಟಿಗೆ ಸೂರ್ಯ, ಚಂದ್ರನೊಟ್ಟಿಗೆ ಬುಧ, ಚಂದ್ರನೊಟ್ಟಿಗೆ ಸೂರ್ಯ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರಿಗೆ ಒಂದಿಷ್ಟು ಶುಭತ್ವ ಇರ್ತಕ್ಕಂಥದ್ದು ನಾನು ನೋಡಿದ್ವಿ. ಹಾಗೆ ರಾಶಿಯಾಧಿಪತಿ ಒಂಬತ್ತರ ಸ್ಥಾನದಲ್ಲಿದ್ದಾಗ ಖಂಡಿತ ಬದಲಾವಣೆಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಒಂದು ಮತ್ತು ಆರರ ಅಧಿಪತಿ ಒಂಬತ್ತರಲ್ಲಿ ಭಾಳ ವಿಶೇಷತೆ, ಕೆಲಸ ಬದಲಾವಣೆ ಮಾಡಬೇಕು ಮನಸ್ಸು ಬರುತ್ತೆ, ಅಥವಾ ಕೆಲಸದ ಪ್ರಯಾಣ, ದೂರ ಪ್ರಯಾಣವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ದಶಮ ಸ್ಥಾನ ಶನಿ, ಏಕಾದಶ ಭಾವ ರಾಹು ಖಂಡಿತವಾಗಿ ನಿಮಗೆ ಮುಂದೆ ಬರ್ತಕ್ಕಂಥ ಕಾಲದ ಸೂಚ್ಯಾಂಕವನ್ನು ನಿಮಗೆ ಈಗ ಕೊಡ್ತಾ ಇದೆ ವೃಷಭ ರಾಶಿಯವರಿಗೆ. ಖಂಡಿತ ಒಳ್ಳೆಯ ಸ್ಥಾನವನ್ನು ನೀವು ನೋಡ್ಬೋದಾಗ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ತುರ್ಯಭಾವದಲ್ಲಿರ್ತಕ್ಕಂಥ ಕುಜ ಸ್ವಲ್ಪ ಮಟ್ಟಿಗೆ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಇನ್ನಷ್ಟು ಶುಭ ಕಾಲ ನಿಮಗೆ ಆಗ್ತಕ್ಕಂಥದ್ದು, ಪ್ರಯತ್ನದ ಮೇರೆಗೆ ನಿಮಗೆ ಶುಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಮಾತುಕತೆ ವಿಚಾರದಲ್ಲಿ ಚೂರು ವಿಳಂಬತೆ ಆಗಬಹುದು.
ಅದು ಬಿಟ್ಟರೆ ವೃಷಭ ರಾಶಿಯವ್ರಿಗೆ ಮತ್ತೊಂದು ಎಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ದುರ್ಗಾರಾಧನೆ ನಿಮಗೆ ಅತ್ಯಂತ ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮಿಥುನ ರಾಶಿಯವ್ರಿಗೆ ಎರಡರ ಸ್ಥಾನದಲ್ಲಿ ಕುಜ ವಕ್ರನಾಗಿದ್ದಾನೆ. ಕುಟುಂಬ, ಹಣಕಾಸು, ಗೊಂದಲದ ವಾತಾವರಣ ಅಂತ ನೋಡೋಣ. ಜೊತೆಗೆ ಶುಕ್ರ ಐದು ಮತ್ತು ಹನ್ನೆರಡರ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ಹಣಕಾಸು, ಆರೋಗ್ಯ ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಫ್ಯಾಮಿಲಿಯ ವಿಚಾರ, ಗೊಂದಲ, ನಿಂದನೆ ಎಲ್ಲ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಿಥುನ ರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಆದರೆ ಒಂದು ವಿಶೇಷತೆ, ಶನಿ ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಹ್ಯಾಂಡ್ ಹೋಲ್ಡಿಂಗ್, ಯಾರಾದರೂ ಕಾಪಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಭಾಳ ವಿಶೇಷತೆ, ನಿಮ್ಮ ಹಳೆಯ ವಿಚಾರದ ಹಳೆಯ ಒಬ್ಬ ಸ್ನೇಹಿತರಾಗಿರ್ಬೋದು, ಒಬ್ಬ ಸಹಾಯಕ ಆಗಿರ್ಬೋದು, ಅಥವಾ ನಿಮ್ಮ ಯಾರೋ ಒಬ್ಬರು ಅನಿರೀಕ್ಷಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗ್ಬೋದು. ತುಂಬ ಹಳಬ್ರು ನಿಮ್ಮನ್ನು ಸಹಾಯ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಆದರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ವಿಶೇಷತೆ, ಹನ್ನೆರಡರ ಸ್ಥಾನ, ರಾಶಿಯಾಧಿಪತಿ ಎಲ್ಲ ವಿಚಾರಗಳನ್ನು ನೋಡಿದಾಗ ಆರರ ಸ್ಥಾನದಲ್ಲಿ ಸೂರ್ಯ ಬುಧನಿದ್ದಾನೆ. ಅಹಂ ಕಡಿಮೆ ಮಾಡಿಕೊಳ್ಳಿ. ನಿಮ್ಮ ಅಹಮ್ಮಿಂದಲೇ ನಿಮ್ಮ ಎಲ್ಲ ಪರಿಹಾರಗಳು, ಎಲ್ಲ ಒಂದು ಸಮ ಎಲ್ಲ ಒಂದು ಒಂದು ಅವಕಾಶಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಜಾತಕದ ಪ್ರಕಾರ ನೀವು ಆದಷ್ಟು ಕೂಡ ಕೂಲಾಗಿ ಯೋಚನೆ ಮಾಡ್ತಕ್ಕಂಥದ್ದನ್ನು ಯೋಚನೆ ಮಾಡಿ. ಯಾಕೆಂದರೆ ನಾವು fate of the person will not be changes, we can not do nothing. ಆದಷ್ಟು ನಾವು ಬದಲಾವಣೆ ಮಾಡಿದ್ರೆ ಮಾತ್ರ ನಿಮಗೆ ಆದಷ್ಟು ಶುಭ ಕಾಲ ಜಾಸ್ತಿ ಆಗ್ತಾ ಬರ್ತದೆ. ಮುಂದೆ ಬರ್ತಕ್ಕಂಥ ಕಾಲ ಕೆಲಸದಲ್ಲೂ ಅಭಿವೃದ್ಧಿ ಆಗ್ತದೆ. ನಿಮ್ಮ ಸಹಾಯಕ್ಕೆ ಹಸ್ತಕ್ಕೆ ಬಂದಿರತಕ್ಕಂಥವ್ರು ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಆದಷ್ಟು ಸಮಯವನ್ನು ಜಾಗರೂಕತರಾಗಿ ನೋಡ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಕುಟುಂಬದೊಟ್ಟಿಗೆ ಜಾಸ್ತಿ ತಲೆಯನ್ನು ಕೆಡಿಸ್ಕೋಬೇಡಿ. ಜಸ್ಟ್ ಲಿಮಿಟ್ ಅಪ್, ಅದನ್ನು ಸಮಸ್ಯೆಯನ್ನು ದೂರ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯನ ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಅಷ್ಟಗಂಧವನ್ನು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಶುಭ ಆಗ್ತದೆ. ಹಾಗೆ ಕಟಕ ರಾಶಿ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯ ವಿಚಾರದಲ್ಲಿದ್ದಾಗ ಈಗಾಗಲೇ ನಿಮಗೆ ಯೋಗಾಧಿಪತಿ ಲಗ್ನದಲ್ಲಿರೋದ್ರಿಂದ ನೀಚ ಭಂಗರಾಜ ಯೋಗವಿತ್ತು. ಹಾಗೆ ಇಲ್ಲಿ ಶುಕ್ರ ಸಪ್ತಮ ಸ್ಥಾನ, ಮದುವೆ ವಿಚಾರ, ಸಂಗಾತಿಯ ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಅಥವಾ ಮತ್ತೊಂದು ಶುಭ ಕಾರ್ಯಗಳು, ಶುಭ ಸುದ್ದಿಗಳು ಇರ್ತಕ್ಕಂಥದ್ದಿತ್ತು. ಹಾಗೆ ರಾಹು ಒಂಬತ್ತರ ಸ್ಥಾನ, ಗುರು ಏಕಾದಶ ಭಾವದಲ್ಲಿ ವಕ್ರನಾಗಿದ್ದಾನೆ. ಕುಜ ಸಹಿತವಾಗಿ ನಿಮ್ಮ ಜಾತಕದಲ್ಲಿ ವಕ್ರನಾಗ್ತಾ ಇದ್ದಾನೆ. ಈ ವಕ್ರನಾಗಿರ್ತಕ್ಕಂಥ ಕುಜ ನಿಮ್ಮ ಜಾತಕದಲ್ಲಿ ಲಗ್ನದಲ್ಲಿರೋದ್ರಿಂದ ನಿಮ್ಮ ಎನರ್ಜೀಸ್ ಡೌನ್ ಆಗ್ಬೋದು, ಬಿಟ್ಟರೆ ಬೇರೆ ಏನೂ ಆಗ್ಲಿಕ್ಕಿಲ್ಲ. ಯಾಕೆಂದರೆ ಕಟಕ ರಾಶಿಯವ್ರಿಗೆ ಶುಭ ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಈ ಕಟಕ ರಾಶಿಯವ್ರಿಗೆ ಕುಜನಿರೋದ್ರಿಂದ ಸ್ವಲ್ಪ ಗೊಂದಲದ ವಾತಾವರಣ ಕೊನೆಯಲ್ಲಿ ಸೃಷ್ಟಿಯಾಗಬಹುದು, ಬಿಟ್ಟರೆ ಬೇರೆ ಏನಿಲ್ಲ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಅತ್ಯಂತ ಸುಲಭವಾಗಿರ್ತಕ್ಕಂಥ ಕೆಲಸ ಕಟಕ ರಾಶಿಯವ್ರಿಗೆ ಶಿವನನ್ನು ಕುರಿತು ಈ ವಾರ ಪೂರ್ತಿ ಆರಾಧನೆಯನ್ನು ಮಾಡಿ.
ಕೈಲಾದ ಅವ್ರಿಗೆ ತುಂಬ ಬಡಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇದು ನಿಮ್ಗೆ ಅತ್ಯಂತ ಶುಭವನ್ನು ತರುತ್ತೆ. ಕಟಕ ರಾಶಿಯವರು ಬೇರೆ ಏನು ಕೆಲಸ ಮಾಡಿದರೂ ಪರವಾಗಿಲ್ಲ, ಜಸ್ಟ್ ನಿಮ್ಮ ಬಡಕಾರ್ಮಿಕರಿಗೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಅವರಿಗೆ ಏನಾದರೂ ಪ್ರೊವೈಡ್, ಊಟ ಪ್ರೊವೈಡ್ ಮಾಡಬೇಕಾ ಮಾಡಿ, ಅಥವಾ ಮತ್ತೊಂದು ಪ್ರೊವೈಡ್ ಮಾಡಬೇಕಾ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗ್ತಾ ಬರುತ್ತೆ. ಶಿವನ ಅಷ್ಟೋತ್ತರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ರಾಶಿಯಾಧಿಪತಿ ಚತುರ್ಥ ಭಾವದಲ್ಲಿ ಬುಧನೊಟ್ಟಿಗೆ ಏಕಾದಶಾಧಿಪತಿ ಎರಡರ ಭಾವದ ಅಧಿಪತಿ ಜೊತೆಯಲ್ಲಿದ್ದಾನೆ. ಒಂದು ರೀತಿಯಾಗಿ ಲಾಭಸ್ಥಾನ, ಕುಟುಂಬಕ್ಕೋಸ್ಕರ ಪ್ರೇರೇಪಿಸ್ತಕ್ಕಂಥ ಸ್ಥಾನ. ಹಾಗೆ ನಿಮ್ಮ ಜಮೀನು ವಿಚಾರ, ತಂದೆಯ ವಿಚಾರದಲ್ಲೂ ಕೊಂಚ ಲಾಭವನ್ನು ನೋಡ್ತಕ್ಕಂಥ ಸ್ಥಾನ ಇರ್ತದೆ. ಜೊತೆಗೆ ನೋಡಿ ಇಲ್ಲಿ ಸಪ್ತಮ ಸ್ಥಾನ ಶನಿ, ಅಷ್ಟಮ ಸ್ಥಾನ ರಾಹು. ಚೂರು ಗೊಂದಲ, ಸಂಗಾತಿಯೊಟ್ಟಿಗೆ ಕಲಹ, ನೆಕ್ಸ್ಟ್ ಸಾರ್ವಜನಿಕರೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮ ಬಾಂಧವ್ಯದ ಕಡ ಕೊರತೆ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಕುಜ ಹನ್ನೆರಡರ ಸ್ಥಾನದಲ್ಲಿದ್ದಾನೆ, ವಕ್ರನಾಗ್ತಾ ಇದ್ದಾನೆ. ನಿಮಗೆ ಎಚ್ಚರಿಕೆಯ ಕಾಲ ಖಂಡಿತವಾಗಿ. ನೋಡಿ, ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನದಲ್ಲಿ ಓಡಾಟ ಎಲ್ಲ ಚೆನ್ನಾಗಿತ್ತು. ಜೊತೆಗೆ ಚ ಚತುರ್ಥಾಧಿಪತಿ ಭೂಮಿಯ ವಿಚಾರದಲ್ಲೂ ಲಾಭ ಇತ್ತು. ವಕ್ರನಾಗಿರೋದ್ರಿಂದ ಹನ್ನೆರಡರ ಸ್ಥಾನ ಸ್ವಲ್ಪ ಮಟ್ಟಿಗೆ ನಿಮಗೆ ಅನ್ಬ್ಯಾಲೆನ್ಸಿಂಗ್ ಆಗಿ ಮಾಡ್ತಕ್ಕಂಥದ್ದು ಇರುತ್ತೆ. ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇರುತ್ತೆ. ಇನ್ವೆಸ್ಟ್ಮೆಂಟ್ ಡೌನ್ ಆಗ್ಬೋದು, ಆರೋಗ್ಯದಲ್ಲಿ ಕ್ಷ ದೂರ ಎಳಿತಕ್ಕಂಥದ್ದು ಇರ್ಬೋದು. ಇವೆಲ್ಲ ವಿಚಾರಗಳು ಸ್ವಲ್ಪ ಎಚ್ಚರಿಕೆಯನ್ನು ನೋಡಬೇಕಾಗುತ್ತೆ. ನೀವು ಕುಜನ ಪಾ ಕುಜನನ್ನು ಶಾಂತಿ ಅಗತ್ಯತೆಯಾಗಿ ಮಾಡಬೇಕಾಗ್ತದೆ. ಕುಜ ಶಾಂತಿಗೋಸ್ಕರ ಭಾಳ ಸರಳವಾಗಿ ಆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಲ್ಸಕ್ಕರೆಯನ್ನು ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಆಗಿಂದಾಗೆ ಶನಿವಾರಗಳನ್ನು ಹಚ್ಚಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ. ಆದರೆ ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಬೇಡಿ. ರಾಹು ಅಷ್ಟಮ ಸ್ಥಾನದಲ್ಲಿದ್ದಾನೆ. ನೀವೇನಾದರೂ ದುಡುಕಿ ನಿರ್ಧಾರಗಳು ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನ ಅಲ್ಲೋಲ ಕಲ್ಲೋಲ. ಯಾಕೆಂದರೆ ಸಪ್ತಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ನಿಮ್ಮ ಸಂಗಾತಿನೇ ನಿಮಗೆ ಶತ್ರುವಾಗಿ ಪರಿಣಾಮವಾಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮಾತನ್ನು ಖಂಡಿತವಾಗಿ ಕೇಳಲಿಕ್ಕಿಲ್ಲ, ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ. ಹಾಗಾಗಿ ನೀವು ಈಗ ಆದಷ್ಟು ಎಚ್ಚೆತ್ತುಕೊಳ್ಳಿ. ಎಚ್ಚೆತ್ತುಕೊಂಡು ನಿಮ್ಮ ಒಂದು ಯಾವುದೇ ಸ್ನೇಹಿತ ವರ್ಗ, ಸಂಗಾತಿ ವರ್ಗ, ಯಾಕೆಂದರೆ ಸಪ್ತಮ ಸ್ಥಾನ ಸರ್ಕಾರ, ಸಪ್ತಮ ಸ್ಥಾನ ಸಾರ್ವಜನಿಕ ಬಿಸ್ನೆಸ್ಸು, ಸಂಗಾತಿಯ ಸ್ಥಾನ ಅಂತ ನೋಡಿದ್ವಿ. ನೀವೇನಾದರೂ ಇಲ್ಲಿ ಸಮಸ್ಯೆಯನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಭಾಗ ಪ್ರಾಬ್ಲಮ್ ಆಗ್ತದೆ. ಆರರ ಸ್ಥಾನ ಶುಕ್ರಲ್ಲಿದ್ದಾನೆ. ಶುಕ್ರ ನಿಮಗೆ ಇಲ್ಲವಿಲ್ಲದ ಚಟಗಳನ್ನು ಕಳಿಸ್ಬೋದು, ಆರೋಗ್ಯದಲ್ಲಿ ಸಮಸ್ಯೆಯನ್ನು ಮಾಡ್ಬೋದು. ಹಾಗಾಗಿ ಸಿಂಹರಾಶಿಯವರು ಅಹಂ ಕಡಿಮೆ ಮಾಡ್ತಕ್ಕಂಥದ್ದು, ಸಾಧ್ಯವಾದಷ್ಟು ಕೂಡ ಕನ್ಸರ್ವೇಷನ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದಷ್ಟು ನನಗೆ ಆಗಿದೆ ಕೆಂಪು ಕಲ್ಸಕ್ಕರೆ ಕೊಡ್ತಕ್ಕಂಥದ್ರಿಂದ ಸ್ವಲ್ಪ ಶುಭತ್ವ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಈ ವಾರ ಕನ್ಯಾ ರಾಶಿಯವರಿಗೆ ಹೇಗಿರ್ತಕ್ಕಂಥದ್ದು ಇರುತ್ತೆ? ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ವಕ್ರನಾಗಿದ್ದಾನೆ ಸೂರ್ಯನೊಟ್ಟಿಗೆ, ಹನ್ನೆರಡರ ಅಧಿಪತಿ ಜೊತೆ, ಜೊತೆಗೆ ಎರಡರ ಅಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ.
ಕನ್ಯಾ ರಾಶಿಯವರು ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ರಾಹು, ಷಷ್ಠ ಭಾವದಲ್ಲಿರ್ತಕ್ಕಂಥ ಶನಿ, ಏಕಾದಶ ಸ್ಥಾನದಲ್ಲಿರ್ತಕ್ಕಂಥ ಕುಜ, ಇವೆಲ್ಲ ವಿಚಾರಗಳನ್ನು ಅನಾಲಿಸಿಸ್ ತಗೊಂಡಾಗ ಶುಭ ಅಶುಭದ ಕಾಲ ಅಂತ ನೋಡಿದ್ವಿ. ಮಂದಗತಿ ಆಗಬಹುದು ಚಾಲನೆ, ಅಂದರೆ ಯಾವುದಾದ್ರೂ ಕೆಲಸಗಳು ನಿಧಾನಕ್ಕೆ ನಡೀತಕ್ಕಂಥದ್ದಿರುತ್ತೆ. ಹಲವಾರು ಪ್ರಯತ್ನ ಪಟ್ಟೆ ಯಾಕೋ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ ಆಗ್ತಾ ಇದೆ ಅಂತಕ್ಕಂಥ ಮನೋಭಾವ ಇರ್ತದೆ. ತೊಂದರೆ ಇಲ್ಲ, ಹಲವಾರು ಪ್ರಯತ್ನದ ಮೇರೆಗೆ ಅಭಿವೃದ್ಧಿ ಜಾಸ್ತಿ ಇರುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಕ್ರಯ ವಿಕ್ರಯದಾರರಿಗೆ ಚೂರು ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ನಾ ಭಗವನ್ ನಾಮಸ್ ವಿಷ್ಣುವಿನ ನಾಮಸ್ಮರಣೆ, ವಿಷ್ಣುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠನೆಯನ್ನು ಮಾಡ್ತಾ ಬನ್ನಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವ. ಚತುರ್ಥ ಭಾವ ಅಂದಾಗ ನೋಡಿ ಇಲ್ಲಿ ಸೋಂಬೇರಿತನ ಕಾಡ್ತದೆ ಮ್ಯಾಕ್ಸಿಮಮ್. ಈ ಸೋಂಬೇರಿತನ ನಿಮ್ಮ ಅವಕಾಶಗಳಿಂದ ವಂಚಿತ ಮಾಡ್ತದೆ. ಎರಡರ ಸ್ಥಾನದಲ್ಲಿ ಹನ್ನೆರಡರ ಅಧಿಪತಿಯಾಗಿರ್ತಕ್ಕಂಥ ಬುಧ ಸೂರ್ಯರಿದ್ದಾರೆ, ಏಕಾದಶ ಅಧಿಪತಿ ಮಿಶ್ರ ಫಲಗಳು ಅಂತ ನೋಡಿದ್ವಿ. ಕೆಲಸಕ್ಕೆ ಹೋಗಕ್ಕೆ ಮನಸ್ಸಿರೋದಿಲ್ಲ ಇವಾಗ, ಸ್ವಲ್ಪ ಮಟ್ಟಿಗೆ ಆಲೋಚನೆಯನ್ನು ಮಾಡಬೇಕು. ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ. ರಾಹು ಉಪಚಯ ಸ್ಥಾನದಲ್ಲಿದ್ದರೂ ನಿಮ್ಮ ಬುದ್ಧಿಶಕ್ತಿಯನ್ನು ಪಲ್ಲಟ ಏನಾದರೂ ಮಾಡಿದ್ರೆ ಸಮಸ್ಯೆ ಜಾಸ್ತಿ ಆಗ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಆದಷ್ಟು ಸೋಂಬೇರಿತನವನ್ನು ಬಿಟ್ಟು ನಿಮ್ಮ ಕೆಲಸಕ್ಕೆ ಪ್ರವೃತ್ತರಾಗಬೇಕಾಗುತ್ತೆ. ಕುಜ ದಶಮ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ನಿಮಗೆ ಕೆಲಸ ಕಾರ್ಯಗಳು ವಿಳಂಬತೆ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಮನಸ್ಸಿಟ್ಟು ಕೆಲಸವನ್ನು ಮಾಡಬೇಕಾಗ್ತದೆ. ಬೇರೆ ಏನು ಪರಿಹಾರ ಮಾಡ್ಕೊಳ್ಳದಿದ್ರೂ ಪರವಾಗಿಲ್ಲ, ಸೋಂಬೇರಿತವನ್ನು ಕಡಿಮೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಿಮ್ಮ ಜಾತಕಕ್ಕಿದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಭಾಳ ಸರಳವಾಗಿ ದುರ್ಗಾ ಕವಚ ಮಂತ್ರಗಳನ್ನು ಓದ್ತಕ್ಕಂಥ ಕೆಲಸ ಮಾಡಿ, ಹಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲಾಂದರೆ ಖಂಡಿತವಾಗಿಯೂ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇದೆ. ಸಾಧ್ಯವಾದಷ್ಟು ನಾನು ಹೇಳಿರ್ತಕ್ಕಂಥ ಸರಳ ಮಂತ್ರ, ಹಾಗೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಹಾಲನ್ನು ಹಾಕಿ ಸ್ನಾನವನ್ನು ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ವಕ್ರ ಇದ್ದಾನೆ. ಮ್ಯಾಕ್ಸಿಮಮ್ ನಿಮ್ಗೆ ಆಲ್ರೆಡಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಒಂಬತ್ತರ ಸ್ಥಾನ ಸರಿಯಾದಂಥ ಆಲೋಚನೆ, ಯಾವುದಕ್ಕೂ ಸಜೆಷನ್ ಮಾಡ್ದಲೇ ಇರ್ತಕ್ಕಂಥ ಸಮಸ್ಯೆಗಳು ಕಾಡ್ತಾ ಇದೆ. ಒಂಬತ್ತರ ಸ್ಥಾನ ಕೂಡ ನಿಮಗೆ ನೀಚ ಸ್ಥಾನದಲ್ಲಿದ್ದಾನೆ, ಅದು ಕೂಡ ಒಂಬತ್ತರ ಸ್ಥಾನ ವಕ್ರ ಸ್ಥಾನದಲ್ಲಿದ್ದಾನೆ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಎಚ್ಚೆತ್ತುಕೊಳ್ತಕ್ಕಂಥ ಕಾಲ. ಗುರು ಏಳರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಚೂರು ನಿಧಾನ ಆಗ್ತದೆ. ನೋಡಿ, ರಾಶಿಯಲ್ಲೇ ಸೂರ್ಯ ಬುಧನಿರೋದ್ರಿಂದ ಮಾತ್ರ ಸ್ವಲ್ಪ ಮಟ್ಟಿಗೆ ನಿಮಗೆ ಲಾಭ, ಇಲ್ಲವಾದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಹನ್ನೆರಡರ ಅಧಿಪತಿ ಮೂರರ ಸ್ಥಾನದಲ್ಲಿ ಸುಮ್ಮ ಸುಮ್ಮನೆ ಆಲೋಚನೆಗಳು ಜಾಸ್ತಿ ಆಗ್ಬಿಡ್ತದೆ. ಏನೇನೋ ಆಲೋಚನೆಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು ಬರಬಹುದು. ಹಾಗಾಗಿ ಸಾಧ್ಯವಾದಷ್ಟು ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ನಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಗಾಯತ್ರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಪಠನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಶುಭತ್ವವನ್ನು ತರ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಧನುರಾಶಿಗೆ ಗುರು ವಕ್ರನಾಗಿದ್ದಾನೆ. ಎರಡರ ಸ್ಥಾನದಲ್ಲಿ ಶುಕ್ರ, ಎ ಹನ್ನೆರಡರ ಸ್ಥಾನದಲ್ಲಿ ಸೂರ್ಯ ಬುಧ, ಹಾಗೆ ಚತುರ್ಥ ಭಾವದಲ್ಲಿ ರಾಹು ಇದ್ದಾನೆ. ಇವೆಲ್ಲ ವಿಚಾರಗಳನ್ನು ನೋಡಿದಾಗ ಧನುರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಆಗಲಿ, ಮತ್ತು ಸಾಂಸಾರಿಕ ಜೀವನದಲ್ಲೇ ಆಗಲಿ, ವ್ಯಾಪಾರ ವಹಿವಾಟುಗಳೇ ಆಗಲಿ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ನಷ್ಟಭಾವವನ್ನು ತೋರಿಸ್ತಾ ಇದೆ ಜಾಸ್ತಿ. ಯಾವುದರಲ್ಲೂ ಅಭಿವೃದ್ಧಿ ಕಡಿಮೆ ಆಗ್ತದೋ, ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ. ಏಕಾದಶಪತಿ ಎರಡರಲ್ಲಿರೋದ್ರಿಂದ ಮಾತ್ರ ಸ್ವಲ್ಪ ಮಟ್ಟಿಗೆ ಕುಟುಂಬ ಸೌಖ್ಯ ಅಂತ ನೋಡಿದ್ವಿ. ಚೂರು ಹಣಕಾಸಿನಲ್ಲೂ ಅಭಿವೃದ್ಧಿ ಬರಬಹುದು. ಮಿಕ್ಕ ವಿಚಾರ ಬಂದರೂ ಸಹಿತವಾಗಿ ನಷ್ಟದ ಕಾಲ ಇರ್ತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳು ಮತ್ತೊಂದು ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಅಶುಭವಾಗಿರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸೋದ್ರಿಂದ ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆ, ಆಗಿಂದಾಗೆ ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನಾದರೂ ಮಾಡಬೇಕಾಗಿರ್ತಕ್ಕಂಥದ್ದು ಇದೆ. ಸಾಧ್ಯವಾದಷ್ಟು ನೀವು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮಕರ ರಾಶಿಯವರಿಗೆ ರಾಶಿ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ಶುಕ್ರ ನಿಮ್ಮ ಲಗ್ನದಲ್ಲಿದ್ದಾನೆ, ಯೋಗಾಧಿಪತಿ ಯೋಗಕಾರಕ ಅಂತ ನೋಡಿದ್ವಿ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಬ್ಯೂಟಿಫುಲ್ ಟೈಮ್. ಖಂಡಿತವಾಗಿ ಪಂಚಮಾಗೆ ದಶಮಾಧಿಪತಿ ರಾಜಯೋಗವನ್ನು ತರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ವ್ಯಾಪಾರ ವಹಿವಾಟುಗಳ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮಕರ ರಾಶಿಯವರಿಗೆ ಶುಭದ ಕಾಲ ಇರೋದ್ರಿಂದ ಸಾಧ್ಯವಾದಷ್ಟು ಈ ಕಾಲವನ್ನು ಉಪಯೋಗಿಸ್ಕೊಳ್ಳಿ. ಭಾಳಷ್ಟು ಶುಭತ್ವ ಇರತಕ್ಕಂಥದ್ದು ನಾವು ನೋಡಿದ್ವಿ. ಸೂರ್ಯ ಮತ್ತೆ ಅಷ್ಟಮಾಧಿಪತಿ ಹನ್ನೆರಡರ ಸ್ಥಾನಕ್ಕೆ ಬರ್ತಾನೆ. ಆದಷ್ಟು ಆರೋಗ್ಯದ ವಿಚಾರವಾಗಿ ಮತ್ತೊಂದು ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಮಿಕ್ಕ ವಿಚಾರಗಳು ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವರಿಗೆ ರಾಜಯೋಗದ ಕಾಲ. ಸಾಡೆ ಸಾತಿ ಬಿಡಿ, ನಾನು ಖಂಡಿತವಾಗಿ ಸಾಡೆ ಸಾತಿ ಬಗ್ಗೆ ಮಾತಾಡಲಿಕ್ಕೆ ಇಲ್ಲ. ರಾಜಯೋಗವಿದೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ನೋಡಿ, ಇಲ್ಲಿ ದಶಮ ಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ. ಸಪ್ತಮಾಧಿಪತಿ ದಶಮ ಸ್ಥಾನ, ಹಾಗೆ ಅಷ್ಟಮಾಧಿಪತಿ ದಶಮ ಸ್ಥಾನ, ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ನೋಡ್ತೀವಿ. ಜಸ್ಟ್ ಪ್ರಯತ್ನ, ಖರ್ಚುಗಳು ಜಾಸ್ತಿ ಇದೆ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಕುಂಭರಾಶಿಯವರಿಗೆ ಖರ್ಚುಗಳು ಇದ್ದಕ್ಕಿದ್ದ ಹಾಗೆ ಖರ್ಚುಗಳು ಬರಬಹುದು. ಶುಕ್ರನ ಶಾಂತಿಯನ್ನು ಮಾಡಿಕೊಳ್ಳಿ. ಶುಕ್ರನ ಶಾಂತಿ ಅಂದರೆ ನೋಡಿ, ಇಲ್ಲಿ ಶುಕ್ರ ಬಹಳ ವಿಶೇಷವಾಗಿ ನಿಮಗೆ ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಅಂತ ನೋಡುದು. ಹನ್ನೆರಡರ ಸ್ಥಾನದಲ್ಲಿದ್ದಾಗ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರಬಹುದು, ಸ್ವಲ್ಪ ಸೋಂಬೇರಿತನ ಕಾಡಬಹುದು, ಗೊಂದಲದ ವಾತಾವರಣ ಇರಬಹುದು. ದುರ್ಗಾ ಕವಚ ಮಂತ್ರ, ದುರ್ಗಾ ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಖಂಡಿತವಾಗಿ ಈ ಥರದ ಅಶುಭದ ಘಟನೆಗಳು ನಡೀತಕ್ಕಂಥದ್ದು ಕಡಿಮೆ ಆಗುತ್ತೆ. ಗೊಂದಲದ ವಾತಾವರಣಕ್ಕೋಸ್ಕರ ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಮಂತ್ರವನ್ನು ಹೇಳ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲೇ ರಾಹು ಇದ್ದಾನೆ. ಶುಕ್ರ ಶುಕ್ರ ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು. ತೃತೀಯಾಧಿಪತಿ ಅಷ್ಟಮ ಸ್ಥಾನ ಇದ್ದಕ್ಕಿದ್ದಾಗೆ ಧನಾಗಮ ಆಗಬಹುದು. ತೃತೀಯ ಭಾವದಲ್ಲಿರ್ತಕ್ಕಂಥ ಗುರು ಸ್ವಲ್ಪ ಮಟ್ಟಿಗೆ ಎಫರ್ಟ್ ಜಾಸ್ತಿ ಹಾಕಿ, ಖಂಡಿತವಾಗಿ ನಿಮಗೆ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಎಫರ್ಟ್ ಜಾಸ್ತಿ ಹಾಕ್ಬೇಕು. ತೃತೀಯ ಭಾವ ಏನು? ನಿಮ್ಮ ಎಫರ್ಟ್ ಅಂತ ನೋಡಿದ್ವಿ. ನಿಮ್ಮ ಶಕ್ತಿ ಪ್ರದರ್ಶನ, ಹಲವಾರು ಬಾರಿ ಶಕ್ತಿ ಪ್ರದರ್ಶನವನ್ನು ಮಾಡಬೇಕಾಗುತ್ತೆ. ಯಾವುದೇ ವಿಚಾರದಲ್ಲಿ ಕಡತಗಳು ಮತ್ತೊಂದು ಎಲ್ಲ ವಿಚಾರಗಳನ್ನು ತಗೊಂಡಾಗ ಹಲವಾರು ಪ್ರಯತ್ನದ ಮೇರೆಗೆ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಯಾರ್ಯಾರು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ನೀವು ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಗತ್ಯವಾಗಿರ್ತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳು ಬರಬಹುದು. ಒಂಬತ್ತರ ಸ್ಥಾನ ಸಹಾಯಕ್ಕೆ ಯಾರು ಬರದಲೇ ಇರ್ತಕ್ಕಂಥದ್ದು ನಾವು ಸೂರ್ಯನ ನೋಡ್ಬೋದು. ಆದರೂ ಸಹಿತ ಗುರುವಿನ ನಾಮಸ್ಮರಣೆ, ಅಷ್ಟಗಂಧವನ್ನು ತೆಗೆದು ಹಣೆಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅನಾಥರಿಗೆ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಖಂಡಿತವಾಗಿ ಮೀನರಾಶಿಯವರಿಗೆ ಶುಭದ ಕಾಲ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಖಂಡಿತ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಯಾರು ನಮ್ಮ ಒಂದು ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದರೋ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ತಿಳಿಸ್ತಕ್ಕಂಥ ಕೆಲಸ ಮಾಡಿ. ಇಷ್ಟವಾಗಿದ್ದಲ್ಲಿ ನಮಗೆ ಒಂದು ಲೈಕ್ ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.